ಏನಾಗೈತ್ರಿಪ್ಪ?
ಹೆಂಗ ಮಾತಾಡೋದಪ್ಪ ಆತ ಮಗ? ಮಾತಾಡಕ್ ಇದಕ್ ಬಿಟ್ಟು ಬ್ಯಾರೆ ಏನಾರ ಹಂಗಿಟ್ಟ ನನ್ನ ದೇವ್ರ.
ಏ ಮತ್ ಮಾರೇ ಮಾತಾಡಬೇಕಲ್ಲ.
ಮಾಯ್ಕ ಇದನ್ನ ಮಾಡ್ಬೇಡ್ರಿ. ಮಾತಾಡುವಂತ ಪ್ರಸಂಗ.
ಹಾ ಹಾ.
ಸಿದ್ಧರ ಶಿವನಾಮ ಸ್ಮರಣೆಯನ್ನ
ಹೌದ್.
ನಾವಿನ್ನೂ ನೋಡಿಲ್ಲ ಅಥವಾ ಕೇಳಿಲ್ಲ ಅಂತ ಒಂದು ದಿನಮಾನದೊಳಗ ಈ ಶಿವಸ್ಥಾನವನ್ನ ಹೆಗಲಿಗೆ ಹಾಕೊಂಡ ಮುಗುಲೆತ್ತರಕ್ಕೆ ಮೂಡಿಸಿರ್ತಕ್ಕಂತ ಹಿರಿ ಕಲಾವಂತರು ಇಲ್ಲಿದಾರ.
ಹೌದು. ಅದಾರ್ರಿಪ್ಪ.
ಬಹುಶಃ ಇವ್ರಕ್ಕಿಂತ ಇನ್ನೂ ಒಂದ್ ವರ್ಷ 2 ವರ್ಷ ನಮ್ಮ ಗುರುದೇವರು ಬಹುಶಃ ವಯಸ್ಸಿನೊಳಗ ಸಣ್ಣವ್ರೆ.
ಹೌದು ಹೌದು.
ಒಂದ ವಯಸ್ಸಿನ ಸರಿಸಮವನ್ನ ನೋಡಿದ್ರ ಒಂದ್ ವರ್ಷ 6 ತಿಂಗಳ ಸಣ್ಣವ್ರೆ. ಅಂತ ಒಂದು ದಿನಮಾನದೊಳಗ ಹೆಗಲಿಗೆ ಡೋಳ ಹಾಕೊಂಡು ಈಗಿನಾಗ ಜೀಪ ಕಾರ ಯಾವ ವ್ಯವಸ್ಥೆ ವಾಹನದ ಇದ್ದಿದ್ದಿಲ್ಲ.
ಹಾ ಹಾ. ಇದ್ದಿದಿಲ್ರಿಪ್ಪ.
ಹಳ್ಳಿ ಹಳ್ಳಿಗೊಟ್ಟ ಅವ್ರು ಕೊಟ್ಟಂತ ಬೆಲ್ಲ ಕೊಬ್ಬರಿ ಪಟ್ಟಿ ಮೇಲೆ ಅಥವಾ ಹುಗ್ಗಿ ಊಟದ ಮೇಲೆ ಹಾಡ್ಕೋತ ಹಾಡ್ಕೋತ ನಾಡಿನಾದ್ಯಂತ ಎಲ್ಲ ಶಿವಯೋಗಿ ಅಮೋಘ ಸಿದ್ಧನೇ ಅವನೇ ಅಮೋಘ ಸಿದ್ಧನಾಗಿ ತನ್ನ ಚರಿತ್ರೆಯನ್ನ ನಾಡಿನ ತುಂಬೆಲ್ಲ ಹಾಡಿ ಹರಿಸಿ ನಮ್ಮಂತ ಸಾವಿರಾರು ಮೇಳಗಳನ್ನ ಜಗತ್ತಿಗೆ ಕೊಟ್ಟು
ಹೌದು. ಹೌದು. ಹೌದು ಹೌದ್ರಿಪ್ಪ.
ಇಂಥ ಒಂದು ಶಿವಸ್ಥಾನನ ಸೇವೆ ಮಾಡುವಂತ ಭಾಗ್ಯವನ್ನ ಕರುಣಿಸಿರತಕ್ಕಂಥವರು. 3 ಮೆಟ್ಟಿ 6 ಕಟ್ಟಿ 5ರ ಗಟ್ಟಿ ದಾಟಿ 9ರ ಸಿದ್ಧಿ ಶಿಖರವನ್ನೇರಿ ಹುಸಿ ಕಳೆಯ ಕಿತ್ತಿ ಶೆಲೆ ಪಾರಮಾರ್ಥವನ್ನ ಬಿತ್ತಿ ಬೆಳೆದಂತ ಶಿವಫಲವನ್ನುಂಡುಣಿಸಿರತಕ್ಕಂಥವರು.
ಏರಿ ಬಿತ್ತಿ ಬಿತ್ತಿ ಹೌದು ಹೌದು.
ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಸದ್ಗುರು ಮಧುಬಂಡೇಶ್ವರ ಗುರುದೇವರ ಪಾದಕ್ಕೆ ಅನಂತ ಭಕ್ತಿ ನಮನಗಳನ್ನು ಹೇಳಿ ಪುಣ್ಯಾತ್ಮರೇ, ಇವತ್ತ ಸಂಜೆದು ಬ್ಯಾರೆ ಐತಿ ಮತ್ತ ಹರಿಯಾಗಿದ್ದು ಬ್ಯಾರೆ ಐತಿ.
ಹಾ ಹಾ. ಹೌದ್. ಹೆಂಗ್ರಿಪ್ಪ?
ವಿಷಯ ಇಡ್ಬೇಕಂತ ನಮ್ಮ ದಾದಾಗಳು ನಿಮ್ನ ಎಲ್ಲಾರನ್ನು ಕೇಳಿದ್ರು.
ಕೇಳಿದ್ರಿಪ್ಪ.
ನೀವೇ ಒಂದು ವಿಷಯ ಇಟ್ರ ನಾವ್ ಹಿಡ್ಕೊಂಡು ಮಾತಾಡ್ತೀವಿ ಅಥವಾ ಹಾಡ್ತೀವಿ.
ಹೌದು.
ಇಲ್ಲ ನಾಲ್ಕು ನುಡಿ ಹಾಡ್ಕೋತ ಹಂಗ ಹೋಗ್ಬಿಡ್ರಿ ಅಂದ್ರೆ ನಾವು ಸುಮ್ಮ ಹಾಡ್ಕೋತ ಹೋಗ್ತೀವಿ ಅನ್ನತಕ್ಕಂತ ಮಾತು ಹೇಳ್ಬಿಟ್ರು.
ಹೇಳ್ಯಾರ.
ಅದಕ್ಕ ಪುಣ್ಯಾತ್ಮರೇ, ನೀವೆಲ್ಲರೂ ಕೂಡಿಕೊಂಡ ಹಿರಿಯರಿಗೆ ಏನ್ ಹೇಳ್ಯಾರಿ ನಮಗೂ ಅದ ಐತಿ ಅಂತ ತಿಳ್ಕೊಂಡ ಬಹಳ ಭಕ್ತಿಯಿಂದ ಶಿರಸಾ ವಹಿಸಿ ನಿಮ್ಮೂರೊಳಗ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಾಗ್ಯದ.
ಹೌದು.
ಒಮ್ಮೆ ಉಂಡು ಊಟ ಇನ್ನೊಂದು ಸಾರಿ ಅಗಲಕ್ ನೀಡಾಕ ಬಂದ್ರ ಮನ್ಯಾಗ ತಾಯಿಗಳು ಏನಂತೀರಿ ನೀವು?
ಏನ್ ಸಾಕತ್ತೀರಿಪ್ಪ?
ಇದು ತಿಂದದಿ ಸರಿ ಅಂತ ಹೇಳ್ತೀವಿ.
ಹೌದು.
ಹಾಸಲಾನು ಕೊಡೇಕಲ್ ಬಸವಣ್ಣ ಜಾತ್ರೆಗೆ ಇದೇ ಅರಿವಿ ಐತಿ, ಇವತ್ತು ಅದ ತಂದ ನಮ್ಮ ಅಪ್ಪ ತಿಳ್ಕೊಂಡು ಮನ್ಯಾಗ ಮಕ್ಕಳು ಇದು ಬ್ಯಾಡ ಬ್ಯಾರೆ ತರ್ಬೇಕಲ್ಲ ಅಂತ ಒಗಿತಾರ.
ಒಗಿತಾರ. ಹೌದು.
ಆದ್ರೂ ಸುದಿಕ್ ನೀವಿಟ್ಟಂತ ಗೌರವ, ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂತ ಪ್ರೀತಿ, ಕೊರೋನಾಕ್ಕಿಂತ ಮೊದಲ ಹಬ್ಬ ಆದ್ರೂ ಸುದಿಕ್ ಎರಡು ಮೇಳಗಳು ಇವ ಇರ್ಲಿ ಮತ್ತು ಇವ ಬರ್ಲಿ ಅಂತಕ್ಕಂತ ಪ್ರೀತಿ ಇಟ್ಟು ನಮಗೆ ಕರೆಸಿದ್ರಿ.
ಹೌದ್. ಹೌದು.
ಆ ಪ್ರೀತಿಗೆ ನಾವು ಎರಡೂ ಮೇಳಗಳು ನಿಮಗೆ ಶಿರಸಾ ವಹಿಸಿ ವಂದಿಸಿಕೊಂಡ ಶಿವರ ಸಿದ್ಧರ ಒಂದ ಸತ್ಯಸಿದ್ಧರ ಶಿವನಾಮ ಸ್ಮರಣೆ ಮಾಡೋದ್ರಲ್ಲಿ ಒಂದು ಮಾತು ಹೇಳ್ತಾರ ಜಗಕ್ಕೆ ಜಗಜ್ಯೋತಿಯಾಗಿರ್ತಕ್ಕಂಥ ಬಸವೇಶ್ವರರು.
ಹಾ ಹಾ. ಏನ್ ಹೇಳ್ತಾರಿಪ್ಪ?
ಇವನಾರವ ಇವನಾರವ ಎಂದೆನ್ನದಿರು ಇವನಾರವ ಇವನಾರವ ಎಂದೆನ್ನದಿರು, ಇವನ್ ನಮ್ಮವ ಇವನ್ ನಮ್ಮವ ಇವನ್ ನಮ್ಮ ಮಹಾಮನೆ ಮಗ ಎಂದೆನಿಸಯ್ಯ.
ಹಾ. ಹೌದು ಹೌದು ಹೌದು.
ಏನತ್ತಾರು? ಇವ ನಮ್ಮ ಮಹಾಮನೆ ಮಗ ಎಂದೆನಿಸಯ್ಯ, ಅದಕ್ಕೆ ನಿನ್ನ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ.
ಹೌದು ಹೌದು ಅಂದಾರ್ರಿಪ್ಪ.
ಅದಕ್ಕ ಹಿರಿಯರ ಕಿರಿಯರ ಒಕ್ಕೂಲಿನ ಪ್ರೀತಿಯಿಂದ ನಾವು ಕೊಡೆಕಲ್ಲ ಬಸವೇಶ್ವರ ಜಾತ್ರೆಗೆ ಕಾರ್ಯಕ್ರಮದಾಗ ಕೂಡಿದೀವಿ. ಕುಲಕರ್ಣಿ ಅವರ ವಯಸ್ಸಿನೊಳಗೂ ಅನುಭವದಾಗ ದೊಡ್ಡವ್ರದಾರ ಅಂತ ತಿಳ್ಕೊಂಡ ಅವರನ್ನ ಹೆಗಲಿಗೆ ಎತ್ಕೋದಾಗ್ಲಿ, ನಿಂಗನ ವಯಸ್ಸಿನಾಗೂ ಅನುಭವದಾಗೂ ಸಣ್ಣವದನ್ನ ತಿಳ್ಕೊಂಡ ಅವ್ರನ್ನ ಬಗಲಾಗ ಅಥವಾ ಕಾಲಾಗ ಇಟ್ಕೋದಾಗ್ಲಿ, ಈ ಭೇದ ಭಾವೈಕ್ಯಗಳನ್ನ ಅಳಿಯುದು ಶಿವನಾಮ ಸಿದ್ಧರ ಸೇವೆ ಮಾಡ್ತಕ್ಕಂತ ಕಲಾವಂತರು ನೀವೆಲ್ಲರೂ ನಮ್ಮವರು, ನಮ್ಮ ಮನೆ ಮಗ ಎಂದೆನಸಯ್ಯ ಬಸವಣ್ಣ ಹೇಳಿದಂಗ ಎರಡೂ ಕಲಾ ಸಂಘಕ್ಕೆ ಸೂರ್ಯಾಸ್ತ ಆಗುವವರೆಗೆ ಬಹಳ ಭಕ್ತಿಯಿಂದ ನೀವು ಕೂತು ಕೇಳ್ತೀರಿ.
ಹೌದ್.
ಅತ್ಯಂತ ಡೊಳ್ಳಿನ ಹಾಡು ಕಲಾವಿದರೊಳಗೆ ಹೇಳ್ಬೇಕಪ್ಪ ಅಂತಂದ್ರ ನಾವು ದಾದಾಗಳ ಬಗ್ಗೆ ಮಾತಾಡ್ಬೇಕಂದ್ರ ಮುಂದು ಅವ್ರ ಮುಂದೆ ಒಂದೇ ಮಾತು ನಂದು, ಅವ್ರ ಹಿಂದಿದ್ರು ಸುದಕ್ಕೆ ನಂದು ಹಾ, ಯಾಕ ಎಲ್ಲಾ ಮೇಳಗಳಿಗೆ ಬಹಳ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಕರೆಸಿರೋ ಊಟ ಉಪಚಾರದ ವ್ಯವಸ್ಥೆಗಳಿರ್ತಾವ.
ಹೆಂಗ್ರಿಪ್ಪ? ಒಂದೇ ಮಾತ.
ಆದ್ರ ದಾದಾಗಳು ಹಂಗಿರಂಗಿಲ್ಲ.
ಹಾ ಹಾ.
ಬಹಳ ಸಂಕ್ಷಿಪ್ತವಾಗಿ ಅತ್ಯಂತ ಸರಳ ಜೀವಿಗಳು ಈ ಹಾಲು ಮತ್ತು ಡೊಳ್ಳಿನ ಸೇವೆ ಮಾಡ್ತಕ್ಕಂತ ಕಲಾವಿದ್ರೊಳಗ.
ಹೌದು.
ಇದು ಬೇಕನ್ನಂಗಿಲ್ಲ, ಇದು ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ.
ನೀವ್ ಯಾರು ಕೇಳಿದ್ರೆ ಏನು, ಕೇಳಲಿಲ್ಲ ಅಂದ್ರೆ ಏನ? ನಾವ್ ಒಮ್ಮೆ ಹೂಡಿದೀವಪ್ಪ ಅಂದ್ರೆ ಟಾಂಗ ಬಸ್ ಸ್ಟ್ಯಾಂಡ್ ಬಿಡ್ತಾರೆ, ಎಲ್ಲಿಗೆ ಹೋಗೋದಕ್ಕೆ ಅದು?
ಸ್ಟೇಷನ್ ಬರುತ್ತಕ್ಕ ಹೋಗುದ್ರಿ.
ಹಾ, ಸ್ಟೇಷನ್ ಬರುತ್ತಕ್ಕ.
ಹೌದು.
ಅಂತ ಒಂದು ಸರಳ ಜೀವಿಗಳು, ಇಂಥ ಒಂದ ಸರಳ ಜೀವಿಗಳು ನೆರಳೊಳಗ ಬೆಳೆದಂತ ಸಿದ್ಧರತ್ನ ಗುರುದೇವ ಮದಗೊಂಡೇಶ್ವರ ಮುತ್ಯರ ಶಿಶು ಮಕ್ಕಳ ನಾವು ಅವರಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಈ ನಾಡಿಗೆ ಇನ್ನೂ ಬಹಳ ಅದ.
ಹೌದು.
ಪುಣ್ಯಭೂಮಿ ಭಾರತದೊಳಗ ಇದಕ್ಕೆ ಏನಂದಾರ? ಭಕ್ತಿಯ ತವರೂರು, ಮುಕ್ತಿಯ ಮಹಾಮನೆ ಇದು ಭಾರತ ಅಂದಾರ.
ಹಾ ಹಾ.
ಯಾವ ದೇವರಿಗೆ ಹೋಗಬೇಡ, ಯಾವ ಗುಡ್ಡ ಏರ್ಬೇಡ, ಯಾವ ಜಪ ತಪಗಳನ್ನ ಮಾಡಬೇಡ.
ಹೌದು.
ಭಾರತಕ್ಕೆ ನೀ ಹೋಗ್ಬೇಕಪ್ಪ ಅಂತಂದ್ರ ನಿಕ್ಕ ಅಲ್ಲಿ ಹೋದಂದ್ರ ನೀ ಮುಕ್ತ ಆಗ್ತೇ ತಿಳ್ಕೊಂಡು ಔಟ್ ಆಫ್ ಕಂಟ್ರಿ ಅವ್ರಂದ್ರ ಹೊರದೇಶದವ್ರು ತಿಳ್ಕೊಂಡಾರ.
ಹೌದು.
ಈ ದೇಶದಾಗ ಹುಟ್ಟಿರ್ತಕ್ಕಂಥವ್ರು ನಾವು ನಮ್ಮ ದೇಶದ ಬಗ್ಗೆ ಇನ್ನೂ ಸಂಪೂರ್ಣವಾಗಿರ್ತಕ್ಕಂಥ ವಿಶ್ವಾಸ ಇಟ್ಟಿಲ್ಲ. ದುರ್ದೈವ ಪುಣ್ಯಾತ್ಮರ ಇಂಥ ಒಂದು ಸತ್ಯಸಂಗದ ಸೇವೆ ಮಾಡುವಂತಹ ಭಾಗ್ಯವನ್ನ ಕರುಣಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ವಂದಿಸಿಕೊಂಡ ಅದಕ್ಕ ಹಿರಿಯರು ಹೇಳ್ಯಾರ, ಈಗ ಮೂರು ಜ್ವಾಳಕ್ಕೆ ಹೋಲಿಕೆ ಇಟ್ಟು ಕೊಟ್ಟಾರ.
ಹೌದು.
ಅದಕ್ಕ ನನ್ನ ಅಭಿಪ್ರಾಯ ಹಿಂಗದ, ನಾವೆಲ್ಲರೂ ಕೂಡಿಕೊಂಡು ಇಲ್ಲಿ ಏನು ಬಂದದೀವಪ್ಪ ಅಂತಂದ್ರ ಏನು ನಂದ್ಯಾಳಕ್ಕೋ ಏನ್ ನಿಡೋನಿಗೆ ಕುಂಬಾರಹಳ್ಳಕ್ಕ, ಮಾನವ ಜನ್ಮಕ್ಕ, ಮಾನವ ಜನ್ಮಕ್ಕ ತಲೆ ಆಗಿರ್ಲಿ.
ಹೆಂಗ್ರಿಪ್ಪ? ಮತ್ತೆ ಎಲ್ಲಿ ಬಂದಾರ ನೀವು? ಹೌದು.
ಹಾ, ಅವಸರ ಮಾಡಿ ಎಲ್ಲರಿ ಹೋಗಿ ದಾದಾಗಳ ಬಾಯಾಗ ನನಗೆ ಸಿಗಿಸ್ಬೇಡ. ಎಲ್ಲಿ ಬಂದೀವಿ? ಮಾನವ ಜನ್ಮಕ್ಕ ಬಂದೀವಿ.
ಧರಣಿಗೆ ಬಂದರಿ. ಹೌದು.
ಅಂಡಜ 21, ಪಿಂಡಜ 21, ಜಲಜ ಮತ್ತು ಉದ್ವಿಜ, ಹಿಂಗ 84 ಲಕ್ಷ ಯೋನಿ ತಿರುಗಿ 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 ಬಂದಿದ್ದಲ್ಲಿ ಸಾಮಾನ್ಯ ವಿಶೇಷವಾಗಿರತಕ್ಕಂತ ಜ್ಞಾನ ಪಡೆದಿರತಕ್ಕಂತ ಮಾನವ ಜನ್ಮಕ್ಕೆ ನಾವು ಬಂದಿದ್ದೀವಿ.
ಹೌದು. ನಾವು ಬಂದಿದ್ರಿಪ್ಪ.
ಶಾಲೆ ವರ್ಷದಾಗ 10 ತಿಂಗಳು ನಡೆದ ಒಂದು ದಿನ ಶಾಲಿ ಮಾಸ್ತರ ಎಲ್ಲಾ ಮಕ್ಕಳ ಕರ್ಕೊಂಡ ಬಾಗೇವಾಡಿ ಬಸವೇಶ್ವರರ ಒಂದ ಜನ್ಮಸ್ಥಳಕ್ಕೋ ಅಥವಾ ಬಸವೇಶ್ವರ ಲಿಂಗೈಕ್ಯ ಸ್ಥಳ ಕೂಡಲ ಸಂಗಮಕ್ಕೋ ಒಂದೇ ಪಿಕ್ನಿಕ್ ಅಂತ ಹೋಯ್ತಾನ.
ಹೌದೌದು. ಹಾ ಹಾ
ಪಿಕ್ನಿಕ್ ಅಂತ ಏನಂತಾರ ಅದಕ್ಕ?
ಹಾ, ಒಯ್ತಾರೆ ಒಯ್ತಾರ. ಪಿಕ್ನಿಕ್.
ಆ ಸಹಲ್ ಅಂತ ಕರೀತಾರ ಮರಾಠಿ ಒಳಗ.
ಹೌದು.
ಪಿಕ್ನಿಕ್ ಅಂತ ಕರ್ಕೊಂಡು ಹೋಗ್ತಾರ, ವನಭೋಜನ ಅಂತ ಕರೀತಾರ.
ಹಾ.
ಎಲ್ಲಾ ಮಕ್ಕಳ ಆ ಸಾಲಿ 1ನೇ ಹಿಡಿದು 5ನೇ ತಕ ಇದ್ರ, 1ರಿಂದ 7 ಇದ್ರ ಅಥವಾ 1ರಿಂದ 10ನೇ ತಕ ಇದ್ರ ಅವ್ರವ್ರ ಮನಿ ಒಳಗ ಅವ್ರವ್ರ ತಾಯಿ ತಂದಿಗರಿಗೆ ಕಾಡಿ ಬೇಡಿ ಪಂಚಾಮೃತದ ಅಡಿಗೆ ಮಾಡ್ಕೊಂಡು ಬಗಲಿಗೆ ಬುತ್ತಿ ಕೈಯಾಗ ಒಂದು ನೀರಿನ ಬಾಟ್ಲ್ ಹಿಡ್ಕೊಂಡು ಎಲ್ಲಾ ಹುಡುಗರು ಎಲ್ಲ ವನಭೋಜನಕ್ಕೆ ಬರ್ತಾರ.
ಹೋಗ್ತಾರ. ಹೌದು.
ವನಭೋಜನಕ್ಕೆ ಬಂದ ಅನ್ನಪೂರ್ಣೇಶ್ವರಿ ಮತ್ತು ಶಾಂತಿ ಮಂತ್ರವನ್ನು ಹೇಳಿ ಎಲ್ಲಾರು ಹಚ್ಕೊಂಡು ಊಟಕ್ಕೆ ಕೊಂಡಿರ್ತಾರ.
ಹಾ ಹಾ
ಎಲ್ಲಾರು ಊಟಕ್ಕೆ ಕೂತ ಮೇಲತ್ತ ಅವ್ರವ್ರ ಅಗಲಾಗ ಏನೇನ ಅವ್ರ ಅವ್ವ ಅಪ್ಪ ಮಾಡಿ ಕಟ್ಟ್ಯಾರ.
ಕಟ್ಟಿರ್ತಾರ.
ಒಬ್ಬರಿಗೊಬ್ರು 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 ಹಂಚಿ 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 ತಿಂತಾರ.
ತಿಂತಾರಿಪ್ಪ.
ತಿಂದ ಮೇಲೆ ಎಲ್ಲಿ ಬರ್ತಾರ ಮರಳಿ?
ಎಲ್ರಿ?
ತಮ್ಮ ತಮ್ಮೂರಿಗೆ.
ಹೌದು.
ಹಂಗ ನಾವು ನೀವೆಲ್ಲಾನು ಏನ್ ಮಾಡ್ಬೇಕಾಗ್ಯದ ಇಲ್ಲಿ?
ಏನ್ರಿಪ್ಪ?
ಆ ಪರಮಾತ್ಮ ಈಗ ಶಿಕ್ಷಕ ಆಗಿರ್ತಕ್ಕಂತ ಗುರುಬಂಧುಗಳಾಗಿರ್ತಕ್ಕಂತ ಗುರುಗಳು ಹೆಂಗ ಶಿಕ್ಷಕನ ಒಂದಿನ ವನಭೋಜನ ಮಾಡಿ ಅವ್ರವ್ರ ಮನೆಗೆ ಕಳಿಸ್ತಾನ, ಹಂಗ ನಮ್ಮನು ನಿಮ್ಮನ್ನು ಕೂಡಿಕೊಂಡು ಹಂಚಿ ತಿನ್ರಿ ಮಾನವ ಅನ್ನತಕ್ಕಂತ ಒಂದ ಪ್ರಯತ್ನ ಪೂರ್ವಕವಾಗಿ ಮಾನವ ಜನ್ಮಕ್ಕೆ ಬಂದೀವಿ.
ಹಾ ಹಾ ಹೌದು.
ನಾವು ನೀವು ಏನ್ ಮಾಡ್ಬೇಕಾಗೈತಿ?
ಹಂಚ್ಕೊಂಡ್ ತಿನ್ಬೇಕಾಗೈತಿ.
ಹಂಚ್ಕೊಂಡ ತಿಂದ ಆ ವನಭೋಜನ ಮುಗಿಸಿ ಹೆಂಗ ಹುಡುಗರು ಶಾಲೆಯಿಂದ ಮನೆಗೆ ಹೊಂಟಾರ, ನಾವು ಈ ಶಾಲೆಯಿಂದ ಬಿಟ್ಟ
ಹೋಗ್ಬೇಕಾಗ್ಯದ.
ಅದಕ್ಕ ಇಂಥ ಒಂದು ಮಾನವ ಜನ್ಮ ಬಹಳ ದೊಡ್ಡದು, ಹಾನಿ ಮಾಡ್ಕೋಬೇಡ್ರಿ, ಹುಚ್ಚಪ್ಪಗೊಳ್ರಿ ಅನ್ನತಕ್ಕಂಥ ಮಾತು ಹೇಳ್ತಾರ.
ಹೌದು.
ಅದಕ್ಕ ಪ್ರಥಮ ಸುರುವಿಗಾಗಿ ನಾವು ಬಂದು ಹರಿ ಹರ ಯತಿ ಮುನಿ ಸುರ ಎಲ್ಲಾರು ಯಾರು ಜೈ ಜೈಕಾರ ಮಾಡ್ಯಾರಪ್ಪ ಅಂದ್ರ ಗುರುವಿನ ಜೈ ಜೈಕಾರ ಮಾಡ್ಯಾರ.
ಯಾರ್ದ್ರಿಪ್ಪ? ಹೌದು.
ಅದಕ್ಕ ಗುರು ನಗರೋರಧಿಕಂ, ಗುರುವಿನ ಕಿಂತಲೂ ಅಧಿಕವಾಗಿರತಕ್ಕಂತ ಶಕ್ತಿ ಇನ್ಯಾವುದರ ಭೂಮಿ ತಲೆ ಮೇಲೆ ಐತಿಪ್ಪ ಅಂದ್ರೆ ಮತ್ಯಾವುದು ಇಲ್ಲ ಅಂತ ಹೇಳ್ತಾರ.
ಹಾ ಹಾ ಹೇಳ್ತಾರ.
ಅದಕ್ಕೆ ಗುರುವೇ ಸರ್ವ ಲೋಕಾನಾಂ ಭೀಷಜೆ ಭವರೋಗಾನಾಂ ನಿಧಿಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ ಅಂತ ಕರೀತಾರೆ.
ಹೌದ್.
ಅದಕ್ಕೆ ಗುರು ಅಂತಕ್ಕಂಥ ಅಗಾಧವಾಗಿರ್ತಕ್ಕಂಥ ಅಸಾಮಾನ್ಯವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಶಕ್ತಿ ಆ ಗುರುವಿನಲ್ಲಿ ಅದ.
ಹೌದು. ಐತ್ರಿಪ್ಪ.
ಅಂತ ಗುರುವಿನ ಜಯ ಜಯಕಾರ ನಾವು ನೀವೆಲ್ಲರೂ ಕೂಡಿಕೊಂಡ ನಮ್ಮ ಪರಮಾತ್ಮ ಕೊಟ್ಟಂತ ಬಂಗಾರದಂತ ಬಾಯಿಂದ ಮಾಡಿ ಹಿರಿಯರಾಗಿರತಕ್ಕಂಥ ನಮ್ಮ ದಾದಾ ಅವರಿಗೆ ಅವಕಾಶವನ್ನು ಕೊಡೋಣ ಅಂತ ತಿಳ್ಕೊಂಡು ಶ್ರೀಯುತ ಬಸಪ್ಪ ಬರ್ಗಿ.
ಮಾಡಿ ಹೌದು.